ಕಾರವಾರ ತಾಲೂಕಿನ ಕದ್ರಾ ವಲಯದ ಬೋರೆ ಗ್ರಾಮದಲ್ಲಿ ಕೊಟ್ಟಿಗೆಯಲ್ಲಿ ಕಟ್ಟಿದ್ದ ಎಮ್ಮೆ ಕರುಗಳ ಮೇಲೆ ಚಿರತೆ ದಾಳಿ ನಡೆಸಿ ಕೊಂದು ತಿಂದ ಘಟನೆ ಗುರುವಾರ ತಡರಾತ್ರಿ ನಡೆದಿದೆ.
ಇಲ್ಲಿನ ಕೊಟ್ಟಿಗೆಯೊಂದರಲ್ಲಿ ಮೂರು ಎಮ್ಮೆ ಕರುಗಳನ್ನು ಕಟ್ಟಲಾಗಿತ್ತು. ಬೆಳಿಗ್ಗೆ ಮಾಲೀಕರು ಕೊಟ್ಟಿಗೆಯಲ್ಲಿ ನೋಡಿದಾಗ ಎರಡು ಎಮ್ಮೆ ಕರುಗಳು ರಕ್ತಸಿಕ್ತವಾಗಿ ಬಿದ್ದು ಮೃತಪಟ್ಟಿದ್ದವು. ಇನ್ನೊಂದು ಎಮ್ಮೆಯ ಕರುವಿನ ಹೊಟ್ಟೆಯ ಭಾಗವೇ ಮಾಯವಾಗಿತ್ತು. ಕೊಟ್ಟಿಗೆ ತುಂಬೆಲ್ಲ ರಕ್ತ ಹರಿದು ಬೀಭತ್ಸಮಯ ವಾತಾವರಣ ಸೃಷ್ಟಿಯಾಗಿತ್ತು. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಆಗಮಿಸಿ ಪರಿಶೀಲಿಸಿದ್ದು, ರಾತ್ರಿ ವೇಳೆ ಚಿರತೆ ದಾಳಿ ನಡೆಸಿರುವ ಬಗ್ಗೆ ಖಚಿತಪಡಿಸಿದ್ದಾರೆ. ಈ ಭಾಗದಲ್ಲಿ ಚಿರತೆಯ ಓಡಾಟ ಸಾಮಾನ್ಯವಾಗಿರುತ್ತದೆ. ಜನವಸತಿಯ ಬಳಿ ಚಿರತೆ ಕಂಡರೆ ಅರಣ್ಯ ಇಲಾಖೆಗೆ ಕೂಡಲೇ ಮಾಹಿತಿ ನೀಡಬೇಕು ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಜೊತೆಗೆ ಕರುಗಳು ಮೃತಪಟ್ಟಿರುವ ಬಗ್ಗೆ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಪರಿಹಾರ ನೀಡಲಾಗುತ್ತದೆ ಎಂದು ಮಾಹಿತಿ ನೀಡಿದ್ದಾರೆ. Canara Plus News, Karwar.
ಈ ದೀಪಾವಳಿಗೆ ಸ್ವಾಗತ್ ಜುವೆಲರ್ಸ್ ಕಾರವಾರದ ಜೊತೆಗೆ ಸಮೃದ್ಧಿಯ ಆಶೀರ್ವಾದಗಳನ್ನು ಮನೆಗೆ ತಂದುಕೊಳ್ಳಿ. ಎಲ್ಲಾ ಚಿನ್ನಾಭರಣಗಳ ವೇಸ್ಟೇಜ್ ಮೇಲೆ 30%ರಷ್ಟು ರಿಯಾಯಿತಿ. ಪ್ರತಿ ಡೈಮಂಡ್ ಖರೀದಿಯೊಡನೆ ಅದ್ಭುತ ಸ್ಕೂಟರ್ ಅಥವಾ ಕಾರ್ ಗೆಲ್ಲುವ ಅದೃಷ್ಟಾವಕಾಶ. ಈ ಹಬ್ಬದ ಆಫರ್ ಅಕ್ಟೋಬರ್ 31ರವರೆಗೆ ಮಾತ್ರ. ಹೊಸ ಆಭರಣಗಳು, ಹೊಸ ಸಂಭ್ರಮ, ತಪ್ಪಿಸಿಕೊಳ್ಳಬೇಡಿ. ಈ ದೀಪಾವಳಿಯನ್ನು ನಮ್ಮೊಡನೆ ಆಚರಿಸಿ. ಸ್ವಾಗತ್ ಜುವೆಲರ್ಸ್, ಕಾರವಾರ.